ಪ್ರಿಯ ವೀಕ್ಷಕರೇ, ದೇಶ ಕೋಶ ಪರಂಪರೆ ವಾಹಿನಿಗೆ ಸ್ವಾಗತ. ಇಂದಿನ ಸಂಚಿಕೆ ಹಂಪೆಯಲ್ಲಿನ ಸ್ಮಾರಕಗಳು ಸರಣಿಯಲ್ಲಿ ಬೃಹತ್ ಶಿಲ್ಪವೊಂದರ ಪರಿಚಯ ಮಾಡಿಕೊಡುವುದಿದೆ. ಆ ಶಿಲ್ಪವೇ ಉಗ್ರ ನರಸಿಂಹ. ಹಂಪೆಯಲ್ಲಿ ಅನೇಕ ಬೃಹತ್ ಶಿಲ್ಪಗಳಿವೆ. ಅವುಗಳಲ್ಲೆಲ್ಲ ನಾರಸಿಂಹನ ಶಿಲ್ಪ ಉತ್ಕೃಷ್ಟವಾದದ್ದು. ಇದು ಇಪ್ಪತ್ತೆರಡು ಅಡಿಗಳಷ್ಟು ಎತ್ತರವಿದೆ. ನಾಲ್ಕು ಕೈಗಳ ನಾರಸಿಂಹನ ತಲೆಯ ಮೇಲೆ ಏಳು ಹೆಡೆಗಳ ನಾಗಸರ್ಪವಿದೆ. ಕೀರ್ತಿ ಮುಖವನ್ನೊಳಗೊಂಡಂತೆ ಅಲಂಕೃತ ಕಂಬಗಳ ಪ್ರಭಾವಳಿ ಇದೆ. ನಾರಸಿಂಹನದು ಉಗ್ರ ಸ್ವರೂಪವಾದುದರಿಂದ ಸಾಮಾನ್ಯವಾಗಿ ಆತನನ್ನು ಉಗ್ರ ನರಸಿಂಹನೆಂದೇ ಕರೆಯುತ್ತೇವೆ. ನಿಜಕ್ಕೂ ಆತ ಉಗ್ರ ಸ್ವರೂಪ ತಾಳಿದ್ದು ಹಿರಣ್ಯಕಶ್ಯಪನನ್ನು ಸಂಹರಿಸಲು ಕಂಬದಿಂದೊಡಮೂಡಿದಾಗ. ಆದರಿಲ್ಲಿ ವಿಗ್ರಹಭಂಜಕರಾದ ಮಹಮ್ಮದೀಯ ಸೈನಿಕರು ನಾರಸಿಂಹನ ಕೈಕಾಲುಗಳನ್ನು ಎಷ್ಟು ಬರ್ಬರವಾಗಿ ಹೀನಾಯವಾಗಿ ಮುರಿದು ಹಾಕಿದ್ದಾರೆಂದರೆ ಆತ ಯಾವ ಮುದ್ರೆಯಲ್ಲಿ ಕುಳಿತಿದ್ದನೆಂದು ಹೇಳಲಾಗುವುದಿಲ್ಲ. ಆತನ ಮುಂಗೈಗಳು ತೊಡೆಯ ಮೇಲೆ ಯೋಗ ಮುದ್ರೆಯಲ್ಲಿ ಜೋಡಿಸಿದ್ದಿರಬಹುದು ಎಂದು ಊಹಿಸಿದರೆ ಆತನನ್ನು ಯೋಗ ನರಸಿಂಹನೆಂದು ಕರೆಯಬಹುದು. ಆತನ ಎಡ ತೊಡೆಯ ಮೇಲೆ ಲಕ್ಷ್ಮಿ ಕುಳಿತಿದ್ದಳು ಎನ್ನುವುದನ್ನು ಸ್ಪಷ್ಟವಾಗಿ ಗುರುತಿಸಬಹುದಾಗಿದೆ. ಆತನ ತೊಡೆಯನ್ನೇ ಸಂಪೂರ್ಣವಾಗಿ ಮುರಿದು ಹಾಕಿರುವಾಗ ಅಲ್ಲಿ ಲಕ್ಷ್ಮಿ ಕುಳಿತಿದ್ದಳು ಎಂದು ಹೇಗೆ ಹೇಳಲು ಸಾಧ್ಯ? ಲಕ್ಷ್ಮೀದೇವಿಯ ವಿಗ್ರಹದ ಕೆಲ ತುಂಡುಗಳು ಅಲ್ಲೇ ಬಿದ್ದಿದ್ದವು ಎಂದು ಹೇಳಲಾಗಿದೆ. ಅದರ ಆಚೆಗೂ ಅಲ್ಲಿ ಆಕೆ ಕುಳಿತದ್ದನ್ನು ಹೇಗೆ ಸಾಬೀತುಪಡಿಸಬಹುದೆಂದರೆ, ಲಕ್ಷ್ಮೀದೇವಿಯ ತುಂಡಾದ ಬಲಗೈ ನಾರಸಿಂಹನ ಎಡತೋಳಿಗೆ ತಬ್ಬಿ ಹಿಡಿದಂತಿರುವುದನ್ನು ಪ್ರತ್ಯಕ್ಷವಾಗಿ ಇಂದಿಗೂ ಕಾಣಬಹುದಾಗಿದೆ. ಅಲ್ಲಿಗೆ ಆತನನ್ನು ಲಕ್ಷ್ಮೀ ನರಸಿಂಹನೆಂದು ಕರೆಯಬಹುದು. ಹಂಪೆಯಲ್ಲಿನ ಬೃಹತ್ ಶಿಲ್ಪಗಳೆಲ್ಲ ಸಾಮಾನ್ಯವಾಗಿ ಅಲ್ಲಿದ್ದ ಬಂಡೆಗಲ್ಲನ್ನೇ ಬಳಸಿಕೊಂಡು ನಿರ್ಮಾಣ ಮಾಡಿದಂತಹವುಗಳು. ನಾರಸಿಂಹನದು ಕೂಡ ಅಖಂಡ ಶಿಲ್ಪ ಅಲ್ಲಿದ್ದ ಬಂಡೆಯಲ್ಲೇ ನಿರ್ಮಿಸಿದ್ದು. ಆರ್ಯ ಕೃಷ್ಣ ಭಟ್ಟನೆಂಬ ಬ್ರಾಹ್ಮಣ ಶಿಲ್ಪಿಯೊಬ್ಬ ಕ್ರಿಸ್ತಶಕ ಸಾವಿರದ ಐನೂರ ಇಪ್ಪತ್ತೆಂಟರಲ್ಲಿ ಈ ನಾರಸಿಂಹನ ಶಿಲ್ಪವನ್ನು ಕಡದುದ್ದಾಗಿಯೂ ಶ್ರೀಕೃಷ್ಣದೇವರಾಯ ಆತನಿಗೆ ಕೆಲವು ಮಾನ್ಯಗಳನ್ನು ನೀಡಿದ್ದಾಗಿಯೂ ಅಲ್ಲಿನ ಶಾಸನವೊಂದರಿಂದ ತಿಳಿದು ಬರುವ ಬಗ್ಗೆ ಮಾಹಿತಿ ಇದೆ. ಸುತ್ತ ಎತ್ತರಕ್ಕೆ ಪ್ರಾಕಾರದ ಗೋಡೆ ಇರುವ ಈ ನಾರಸಿಂಹನ ದೇವಾಲಯವು ಮರದ ಸ್ತಂಭಗಳಿಂದ ರಚಿತವಾಗಿತ್ತು. ಆ ಸ್ತಂಭಗಳಿಗೆ ಹೊದಿಸಿದ್ದ ತಾಮ್ರದ ರೇಕುಗಳಿಂದ ಹೊಮ್ಮುತ್ತಿದ್ದ ಕಾಂತಿಯಿಂದ ನಾರಸಿಂಹನ ಮೂರ್ತಿಯು ತೇಜೋಮಯವಾಗಿ ಹೊಳೆಯುತ್ತಿತ್ತೆಂದು ತಿಳಿದು ಬರುತ್ತದೆ.
ಆದರೆ ಇಂದು ತನ್ನ ಎಲ್ಲ ಕೈಕಾಲುಗಳನ್ನು ಮುರಿದುಕೊಂಡು ಪ್ರಾಕಾರದ ಗೋಡೆಯ ನಡುವೆ ಮಳೆಗಾಳಿಗೆ ಮೈಯೊಡ್ಡಿ ಕುಳಿತಿರುವ ನಾರಸಿಂಹನನ್ನು ಕಂಡರೆ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದಂತಾಗುತ್ತದೆ. ರಕ್ಕಸ ತಂಗಡಿ ಯುದ್ಧದಲ್ಲಿ ರಾಮರಾಯರ ಹತ್ಯೆಯ ನಂತರ ವಿಜಯನಗರಕ್ಕೆ ಸೋಲುಂಟಾಯಿತು. ಉಳಿದವರು ಪೆನುಗೊಂಡೆಗೆ ಪಲಾಯನ ಮಾಡಿದರು. ಆ ನಂತರದ ಐದು ತಿಂಗಳುಗಳ ಕಾಲ ಮುಸಲ್ಮಾನ ಸೈನಿಕರು ಇಲ್ಲಿದ್ದುಕೊಂಡು ಎಲ್ಲವನ್ನ ಬೆಂಕಿಯಿಟ್ಟು ಸುಡುವುದರೊಂದಿಗೆ ಬಲವಾದ ಕಬ್ಬಿಣದ ಆಯುಧಗಳಿಂದ ದೇವಾಲಯಗಳನ್ನು, ಶಿಲ್ಪಗಳನ್ನು ಹೊಡೆದುರುಳಿಸುತ್ತಾ ಎಲ್ಲವನ್ನೂ ಧ್ವಂಸ ಮಾಡಿದರು. ಅವರು ಹೇಗೆಲ್ಲ ಧ್ವಂಸ ಮಾಡಿದರು ಎಂಬುದಕ್ಕೆ ಸಾಕ್ಷಿಯಾಗಿ ಕುಳಿತಿದ್ದಾನೆ ನಾರಸಿಂಹ. ಮೂಲದಲ್ಲಿನ ನಾರಸಿಂಹನ ಶಿಲ್ಪ ಹೇಗಿತ್ತು ಎನ್ನುವುದಕ್ಕೆ ಯಾವುದೇ ದಾಖಲೆಗಳಿಲ್ಲ. ಹೀಗಿದ್ದಿರಬಹುದು ಎಂದು ಇಲ್ಲಿನ ದೇವಾಲಯಗಳ ಕಂಬಗಳ ಮೇಲಿರುವ ನಾರಸಿಂಹನ ಉಬ್ಬು ಶಿಲ್ಪವನ್ನು ನೋಡಿ ಊಹಿಸಿಕೊಳ್ಳಬಹುದು. ಮುಸಲ್ಮಾನರ ದಾಳಿಗೆ ಧ್ವಂಸಗೊಂಡ ನಂತರದ ನಾರಸಿಂಹನ ಸ್ವರೂಪ ಇಂದು ನಮ್ಮ ಕಣ್ಣಿಗೆ ಸಿಗುವುದಿಲ್ಲ. ಕಾರಣ, ಈಗ ಅಲ್ಲಿರುವುದು ಅರೆಬರೆ ದುರಸ್ತಿಗೊಂಡಿರುವ ನಾರಸಿಂಹನ ಶಿಲ್ಪ. ಪ್ರಾಚ್ಯ ಇಲಾಖೆಯ ಬುದ್ಧಿಗೆ ಅದೇನು ಮಂಕು ಕವಿದಿತ್ತೋ ಗೊತ್ತಿಲ್ಲ, ಅಥವಾ ಯಾರ ಸಂಮೋಹಿನಿಗೆ ಒಳಗಾಗಿದ್ದರೋ ಅದೂ ತಿಳಿದಿಲ್ಲ. ಕೈಕಾಲುಗಳನ್ನು ಮುರಿಸಿಕೊಂಡು ಕುಳಿತಿದ್ದ ನರಸಿಂಹನಿಗೆ ಮೊದಲಿದ್ದ ರೂಪ ನೀಡಲು ದುರಸ್ತಿ ಕಾರ್ಯ ಆರಂಭಿಸಿಯೇ ಬಿಟ್ಟರು. ಬಹುಶಃ ಎಲ್ಲರ ಬೆಂಬಲ ಇದಕ್ಕಿತ್ತೇನೋ, ಯಾರೂ ಚಕಾರ ಎತ್ತಲಿಲ್ಲ. ಇದ್ದಕ್ಕಿದ್ದಂತೆ ಜ್ಞಾನಪೀಠ ಪುರಸ್ಕೃತರಾದ ಶಿವರಾಮ ಕಾರಂತರು ಇದರ ವಿರುದ್ಧ ಸಿಡಿದೆದ್ದರು. ಕಾನೂನಿನ ಮೂಲಕ ಇದಕ್ಕೆ ತಡೆಯೊಡ್ಡಿದರು. ಅಲ್ಲಿಗೆ ದುರಸ್ತಿ ಕಾರ್ಯ ನಿಂತು ಹೋಯಿತು. ಅಷ್ಟೊತ್ತಿಗಾಗಲೇ ನಾರಸಿಂಹನ ಮುರಿದ ಮಂಡಿಗಳನ್ನು ಜೋಡಿಸಲಾಗಿತ್ತು. ಈಗ ನಾವು ನೋಡುತ್ತಿರುವುದು ಅದೇ ಅರೆಬರೆ ದುರಸ್ತಿಗೊಂಡ ನಾರಸಿಂಹನ ಶಿಲ್ಪ. ಯಾವುದೇ ಐತಿಹಾಸಿಕ ಸ್ಮಾರಕಗಳನ್ನು ಅವು ಇದ್ದ ಸ್ಥಿತಿಯಲ್ಲೇ ರಕ್ಷಣಾ ಕಾರ್ಯಗಳಾಗಬೇಕು. ದುರಸ್ತಿ ಮಾಡಿ ಮೂಲ ಸ್ವರೂಪ ನೀಡುತ್ತೇವೆಂದರೆ ಅದು ಇತಿಹಾಸವನ್ನು ಮರೆಮಾಚಿದಂತೆ. ಮುಸಲ್ಮಾನ ಸೈನಿಕರು ನಾರಸಿಂಹನ ಕೈಕಾಲುಗಳನ್ನು ಎಷ್ಟು ಬರ್ಬರವಾಗಿ ಕಡಿದು ಹಾಕಿದ್ದರು ಎನ್ನುವುದು ತಿಳಿಯಬೇಕಾದರೆ ದುರಸ್ತಿಗೂ ಮುನ್ನ ತೆಗೆದ ಕಪ್ಪು ಬಿಳುಪು ಛಾಯಾಚಿತ್ರಗಳನ್ನು ನೋಡಬೇಕು. ಆ ಚಿತ್ರ ನೋಡುತ್ತಿದ್ದರೆ ಎಚ್ಚಮನಾಯಕನ ನಾಟಕದಲ್ಲಿನ ಮಾತುಗಳು ನೆನಪಾಗುತ್ತವೆ. ದುಷ್ಟ ಶಿಕ್ಷಕನಂತೆ ಶಿಷ್ಟ ರಕ್ಷಕನಂತೆ ಎಂದು ಆರಂಭವಾಗುವ ಮಾತುಗಳಲ್ಲಿ ಮುಸಲ್ಮಾನ ದಾಳಿಕೋರರು ಬಂದು ತನ್ನ ಕೈಕಾಲುಗಳನ್ನು ಕತ್ತರಿಸುವಾಗ ತನ್ನನ್ನೇ ತಾನು ರಕ್ಷಿಸಿಕೊಳ್ಳದವನು ಇನ್ನು ನಮ್ಮನ್ನು ಹೇಗೆ ರಕ್ಷಿಸಿಯಾನು ಎಂದು ನಾಯಕ ನಾರಸಿಂಹನ ಪರಿಸ್ಥಿತಿಯನ್ನು ಕಂಡು ಮಮ್ಮಲ ಮರುಗುತ್ತಾನೆ.
ವೀಕ್ಷಕರೇ, ಸಂಚಿಕೆಯ ಪೂರ್ಣ ವೀಕ್ಷಣೆಗೆ ಧನ್ಯವಾದಗಳು. ನಮ್ಮ ಮನವಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿರದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ನಮ್ಮ ಎಲ್ಲ ಸಂಚಿಕೆಗಳು ನೇರವಾಗಿ ನಿಮಗೆ ತಲುಪಲು ಸಹಕರಿಸಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಸಂಚಿಕೆಯಲ್ಲಿ. ನಮಸ್ಕಾರ.